ಶತ್ರುವು ಉಡುಗೊರೆಯಾಗಿ ಕೊಟ್ಟ ರಾಜ್ಯವಾಳುವುದು ನನಗೆ ಇಷ್ಟವಿಲ್ಲ. ದುರ್ಯೋಧನ, ಹೀಗೆ ಮಾತನಾಡಿ ನನ್ನನ್ನು ಅವಮಾನಿಸಬೇಡ. ನಿನ್ನನ್ನು ಸೋಲಿಸಿ ನಾನದನ್ನು ಗೆದ್ದುಕೊಳ್ಳುತ್ತೇನೆ. ಇಂತಹ ಮಾತನಾಡಲು ನಿನಗೆಷ್ಟು ಧೈರ್ಯ? ನೀನು ಈ ಭೂಮಿಗೆ ಒಡೆಯನಾಗಿದ್ದ ಕಾಲ ಒಂದಿತ್ತು. ಆ ಶಕುನಿಯ ಮಾತನ್ನು ಕೇಳಿ ಜನ್ಮಸಿದ್ಧ ಹಕ್ಕಾಗಿದ್ದ ನಮ್ಮ ಭೂಮಿಯಿಂದ ನಮ್ಮನ್ನು ವಂಚಿಸಿದೆ. ವನವಾಸ ಅಜ್ಞಾತವಾಸಗಳನ್ನೆಲ್ಲ ಮುಗಿಸಿ ಬಂದು ನಮ್ಮ ರಾಜ್ಯವನ್ನು ನಮಗೆ ಕೊಡು ಎಂದು ಮೃದುವಾಗಿ ಕೇಳಿದಾಗ ನಿನಗೆ ಈ ಔದಾರ್ಯವಿರಲಿಲ್ಲ. ಸಂಧಿಯ ಪ್ರಸ್ತಾಪದೊಡನೆ ಕೃಷ್ಣನನ್ನು ಕಳುಹಿಸಿದಾಗ ಸೂಜಿಯ ಮೊನೆಯಷ್ಟು ಭೂಮಿಯನ್ನು ಕೊಡುವುದಿಲ್ಲವೆಂದೆ. ಈಗ ಇದ್ದಕ್ಕಿದ್ದಂತೆ ಅದು ಹೇಗೆ ಉದಾರಿಯಾಗಿ ಬಿಟ್ಟೆ? ನಿನ್ನ ಮನಸ್ಸಿನ ಸ್ಥಿಮಿತ ಕಳೆದು ಹೋಗಿದೆ ಎಂದು ಕಾಣುತ್ತಿದೆ. ಇಲ್ಲವಾದರೆ ಇಡೀ ಪ್ರಪಂಚದ ಸಾರ್ವಭೌಮನಾದ ದುರ್ಯೋಧನ 5 ಹಳ್ಳಿಗಳನ್ನು ಕೊಡುವುದಿಲ್ಲ ಎಂದವನು ಹೇಗೆ ತಾನೇ ಶತ್ರುವಿಗೆ ತನ್ನ ಇಡೀ ರಾಜ್ಯವನ್ನು ಕೊಟ್ಟು ಬಿಡಲು ಮುಂದಾಗುತ್ತಾನೆ? ಈಗ ನಿನ್ನ ಬಳಿ ರಾಜ್ಯವೆಲ್ಲಿದೆ ಹಾಗೆ ಕೊಟ್ಟು ಬಿಡುವುದಕ್ಕೆ? ಎಷ್ಟೋ ವರ್ಷಗಳಿಂದ ಇರುವ ಈ ದ್ವೇಷ ತಿರುಗುವುದಕ್ಕಾಗಿ ಈಗ ನೀನು ನನ್ನೊಡನೆ ಹೋರಾಡಬೇಕು. ಗೆದ್ದವರು ಏಕಮಾತ್ರ ಸಾಮ್ರಾಟರಾಗಬೇಕು, ಬೇರೆ ಮಾರ್ಗವೇ ಇಲ್ಲ. ಇಷ್ಟೆಲ್ಲ ಆದ ಮೇಲೆ ನಾನು ನಿನ್ನನ್ನು ಬದುಕಿರಲು ಬಿಡಲಾರೆ. ಬಾ, ನೀರಿನಿಂದೆದ್ದು ಬಂದು ಯುದ್ಧ ಮಾಡು. ಏಕಾಂಗಿಯಾಗಿ ನಿನಗೆ ಸಮ್ಮತವಾದ ಆಯುಧವನ್ನು ತೆಗೆದುಕೊಂಡು ಒಬ್ಬನೊಂದಿಗೆ ಯುದ್ಧ ಮಾಡು. ನಾವು ಪ್ರೇಕ್ಷಕರಾಗಿ ನಿಂತಿರುತ್ತೇವೆ. ನಿನಗಿಷ್ಟವಾದ ಈ ಅವಕಾಶವನ್ನು ಪುನಃ ನಾನು ನೀಡುತ್ತಿದ್ದೇನೆ. ಒಬ್ಬನನ್ನು ಸಂಹರಿಸಿದರೂ ರಾಜ್ಯವು ನಿನ್ನದಾಗುವುದು, ಅಥವಾ ನೀನೇ ಹತನಾದರೆ ಸ್ವರ್ಗವನ್ನು ಹೊಂದುತ್ತೀಯೇ ಎಂದನು. ದುರ್ಯೋಧನನು ಇಂತಹ ಅಪಮಾನದ ಮಾತುಗಳನ್ನು ಯಾರಿಂದಲೂ ಕೇಳಿರಲಿಲ್ಲ. ಅವನ ಸ್ವಾಭಿಮಾನದ ಮನಸ್ಸಿಗೆ ಯುಧಿಷ್ಠಿರನ ಈ ಮಾತುಗಳಿಂದ ಬಹಳ ಘಾಸಿಯಾಯಿತು. ಅಸಹಾಯಕ ರೋಷದಿಂದ ಕೈಕೈ ಹೊಸೆಯತೊಡಗಿದ. ಸರೋವರದಿಂದ ಹೊರಗೆ ಬಂದು ಹೋರಾಡಲು ನಿರ್ಧರಿಸಿದ. ಅಗತ್ಯವಾದ ಒಂದು ರಾತ್ರಿಯ ವಿಶ್ರಾಂತಿಯೂ ಅವನಿಗೆ ಸಿಗದಂತಾಯಿತು. ಸವಾಲನ್ನೆದುರಿಸಲೇಬೇಕು, ವಿಧಿಯಿಲ್ಲ. ದುರ್ಯೋಧನನು ಒಬ್ಬನೊಡನೆಯೇ ಯುದ್ಧ ಮಾಡಬಹುದಾದರೆ ಆ ಒಬ್ಬನನ್ನು ಆರಿಸಿ ನನಗೆ ಕೊಡು. ನಿನ್ನ ಅನುಮತಿಯಂತೆ ಆಯುಧಗಳಲ್ಲಿ ಗದೆಯನ್ನು ನಾನು ಆರಿಸಿಕೊಂಡಿದ್ದೇನೆ. ನಿನ್ನ ಸಹೋದರರಲ್ಲಿ ನನ್ನೊಡನೆ ಹೋರಾಡಲು ಶಕ್ಯನೆಂದು ತಿಳಿದುಕೊಂಡಿರುವವರು ರಣರಂಗದಲ್ಲಿ ಪದಾತಿಯಾಗಿ ಗದೆಯನ್ನು ಹಿಡಿದೇ ನನ್ನೊಡನೆ ಯುದ್ಧ ಮಾಡಲಿ. ಮಹತ್ತರ ಅದ್ಭುತವಾದ ಇದೊಂದು ಗದಾಯುದ್ಧವೂ ನಡೆದು ಹೋಗಲಿ. ಗದೆಯಿಂದಲೇ ನಿಮ್ಮೆಲ್ಲರನ್ನೂ ನಾನು ಜಯಿಸುತ್ತೇನೆ ಎಂದನು. ಶ್ರೇಷ್ಠ ಕುದುರೆಯು ಚಾವಟಿಯನ್ನು ಹೇಗೋ ಹಾಗೆ ಪುನಃ ಪುನಃ ಚುಚ್ಚುತ್ತಿದ್ದ ಯುಧಿಷ್ಠಿರನ ಆ ಮಾತೆಂಬ ಚಾವಟಿ ಏಟುಗಳನ್ನು ದುರ್ಯೋಧನನು ಸಹಿಸಿಕೊಳ್ಳಲಾಗದೆ ದುರ್ಯೋಧನನು ಲೋಹಮಯ ಬಹುಭಾರ ಕಾಂಚನಾಂಗದಗಳಿಂದ ವಿಭೂಷಿತವಾಗಿದ್ದ ಗದೆಯನ್ನು ಹಿಡಿದು ಸರ್ಪದಂತೆ ಬುಸುಗುಟ್ಟುತ್ತಾ ನೀರನ್ನು ಅಲ್ಲೋಲ ಕಲ್ಲೋಲಗೊಳಿಸುತ್ತಾ ವೇಗದಿಂದ ಸರೋವರದ ತಳದಿಂದ ಮೇಲೆದ್ದನು. ಸಾಗರದಿಂದ ಮೇಲೆದ್ದು ಬರುವ ಸೂರ್ಯನಂತೆ ಸರೋವರದಿಂದ ಮೇಲೆದ್ದು ಭುಜದ ಮೇಲೆ ಗದೆಯನ್ನಿಟ್ಟುಕೊಂಡು ಬಂದ ದುರ್ಯೋಧನನು ಅಚ್ಚರಿ ಎಂಬಂತೆ ಲವಲವಿಕೆಯ ಸುಂದರಾಂಗನಾಗಿ ಕಂಡುಬಂದನು. ಮೇಲೆದ್ದು ಬರುತ್ತಿದ್ದ ಅವನನ್ನು ನೋಡಿ ಹರ್ಷಿತಗೊಂಡು ಪಾಂಡವರು ಅನ್ಯೋನ್ಯರ ಅಂಗೈಗಳಿಗೆ ಹೊಡೆದು ಚಪ್ಪಾಳೆ ತಟ್ಟಿದರು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.